ಓಡುವ ನೀರನ್ನು ನಡೆಯುವಂತೆ ಮಾಡಿ, ನಡೆಯುವ ನೀರನ್ನು ನಿಲ್ಲುವಂತೆ ಮಾಡಿ, ನಿಂತ ನೀರನ್ನು ಇಂಗುವಂತೆ ಮಾಡಿ. ನಿಮ್ಮ ಸೈಟ್ನಲ್ಲಿ ಬೀಳುವಷ್ಟು ನೀರನ್ನು ನೀವು ಕೆಳಗೆ ಕಳಿಸಿದ್ರೆ ಸಾಕು, ಅದೇ ಲೋಕೋಪಕಾರ. ಸ್ಲೋಗನ್ ಕೇಳ್ತೀವಿ, ಒಂದು ಭಾಷಣ ಮಾಡ್ತೀವಿ, ಹೊರಟೋಗ್ತೀವಿ. ಮುಂದಿನ ವರ್ಷ, ಹೋದ ವರ್ಷ ನೆಟ್ಟ ಗಿಡದಲ್ಲಿ ಒಂದು ಗುಂಡಿ ಇದೆಯಲ್ಲ, ಅಲ್ಲಿ ಒಂದು ಗುಂಡಿ, ಅಲ್ಲೇ ಇನ್ನೊಂದು ಗಿಡ ನೆಟ್ಟು ಬಿಡೋಣ ಅಂತ ಹೇಳ್ತೀವಿ. ನಾವು ವಿಜ್ಞಾನ ತಂತ್ರಜ್ಞಾನದ ಆಸರೆ ತಗೊಂಡು ಎಲ್ಲ ಒಳ್ಳೇದು ಮಾಡ್ತಾ ಇದ್ದೀವಿ ಅಂದರೆ ಅದನ್ನೇ ನಾವು ಶಾಪವನ್ನಾಗಿ ಪರಿವರ್ತನೆ ಮಾಡ್ಕೊಂಡಿದ್ದೀವಿ. ನೀವು ಏನಾದರೂ ಆಗ್ರಿ, ನೀವು ನಾಳೆ ಚಾರ್ಟರ್ಡ್ ಅಕೌಂಟೆಂಟ್ ಆಗ್ರಿ, ನೀವು IAS officer ಆಗ್ರಿ, ಪೈಲಟ್ ಆಗ್ತಾ ಹೋಗ್ರಿ, ಲೆಕ್ಚರರ್ ಆಗಿ, ದೇವಸ್ಥಾನದ ಸ್ವಾಮೀಜಿಗಳಾದರೂ ಆಗ್ರಿ, ಆಡುವ ಮಾತಿನಲ್ಲಿ ಪರಿಸರದ ಪ್ರಾಧಾನ್ಯ ಇರಬೇಕು. ನಾವು ಘೋಷಣೆ, ಇನ್ನೊಂದು ಘೋಷಣೆ ಏನು ಕೊಡೋಣ ಅಂಥೇಳಿ ಯೋಚನೆ ಮಾಡ್ತಾ ಇರ್ತೀವಿ. ಮುಂದಿನ ವರ್ಷ ಏನು ಘೋಷಣೆ ಕೊಡೋಣ ಅಂತ. ಈ ವರ್ಷದ ಘೋಷಣೆ ಏನು ಗೊತ್ತಾ?
ಬರಡು ಭೂಮಿ ಪುನಶ್ಚೇತನ ಮಾಡಿ.
ಬರಡು ಭೂಮಿಯ ಪುನಶ್ಚೇತನ ಅಂಥೇಳಿ ನಾವು ಸ್ವಲ್ಪ ಸರಳವಾಗಿ ಹೇಳಿದ್ವಿ. ಇಂಗ್ಲೀಷ್ನಲ್ಲಿ ಅದಕ್ಕೆ ಲ್ಯಾಂಡ್ ರಿಸ್ಟೋರೇಷನ್, ಡೆಸರ್ಟಿಫಿಕೇಶನ್, ಡ್ರಾಟ್. ಅದರ ಅರ್ಥ ಏನಂದರೆ ಲ್ಯಾಂಡ್ ರಿಸ್ಟೋರೇಷನ್ ಮಾಡಬೇಕು. ಹಾಗಂದ್ರೆ ಏನು? ನಮ್ಗೆ ಎಲ್ಲಿ ನೋಡಿದ್ರೆ ಅಲ್ಲಿ ಬರಗಾಲ ಕಾಣ್ತಾ ಇದೆ. ಹಸಿರು ಇದ್ದಂಗೆ ಕಂಡು ಕೂಡ ಅದ್ರ ಕೆಳಗೆ ಬರಗಾಲ ಸೃಷ್ಟಿ ಮಾಡಿದೀವಿ ನಾವು. ನೆಲದೊಳಗೆ ಬರಗಾಲ ಸೃಷ್ಟಿ ಮಾಡಿದ್ದೀವಿ ನಾವು. ಎಲ್ಲಿ ನೋಡಿದ್ರಲ್ಲಿ ಕಚಡಗಳು, ಅಲ್ಲಿ ಗಿಡ ಮರಗಳಿಲ್ಲ, ಅಲ್ಲಿ ಪಶು ಪಕ್ಷಿಗಳಿಲ್ಲ, ವನ್ಯ ಮೃಗಗಳಿಲ್ಲ. ಸಂಭವ ನಾವು ಅದನ್ನು ಪುನಶ್ಚೇತನ ಮಾಡಿದರೆ ಉಳಿದ ಎಲ್ಲ ಘೋಷಣೆಗಳು ಅದರಲ್ಲಿ ಅಡಕ ಆಗಿದೆ. ನೀವು ಅಲ್ಲಿ ಮಳೆ ನೀರು ಬಂದಾಗ ಮಳೆ ನೀರನ್ನು ಹಿಡ್ಕೊಳ್ಳಿ, ಅದನ್ನು ದಯವಿಟ್ಟು. ಓಡುವ ನೀರನ್ನು ನಡೆಯುವಂತೆ ಮಾಡಿ, ಮೆಲ್ಲಗೆ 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 ನಡೆಯುವ ನೀರನ್ನು ನಿಲ್ಲುವಂತೆ ಮಾಡಿ, ನಿಂತ ನೀರನ್ನು ಇಂಗುವಂತೆ ಮಾಡಿ. ಅಷ್ಟನ್ನ ನೀವು ಏನು ಮಹಾ ಲೋಕೋಪಕಾರ ಮಾಡಬೇಕು ಅಂತಿಲ್ಲ. ನಿಮ್ಮ ಸೈಟ್ನಲ್ಲಿ ಬೀಳುವಷ್ಟು ನೀರನ್ನು ನೀವು ಕೆಳಗೆ ಕಳಿಸಿದ್ರೆ ಸಾಕು, ಅದೇ ಲೋಕೋಪಕಾರ. ನೋಡಿ ಎಂಥ ಅಪರೂಪದ ಸ್ವಾರ್ಥದಲ್ಲೇ ಪರಾರ್ಥ ಕಾಣೋದು. ಸ್ವಾರ್ಥಿಗಳಾಗ್ರಪ್ಪ, ನಿಮ್ಮ ಲ್ಯಾಂಡನ್ನು ಕ್ಲೀನಾಗಿ ಇಟ್ಕೊಳ್ಳಿ, ನಿಮ್ಮ ಕಾಲೇಜ್ ಕ್ಲೀನಾಗಿ ಇಟ್ಕೊಳ್ಳಿ, ನೀವು ಓಡಾಡುವ ಜಾಗದಲ್ಲಿ ಹೂ ಪಕಳೆಗಳು ಬೀಳ್ತಾ ಇರಲಿ. ಅಂದರೆ ಅರ್ಥ ಅಲ್ಲಿ ಭೃಂಗಗಳು, ಚಿಟ್ಟೆಗಳು, ಜೇನ್ನೊಣಗಳು ಬರ್ತಾ ಇರಲಿ, ಹೂ ಅರಳ್ತಾ ಇರಲಿ, ಇಡೀ ಲೈಫ್ ಸೈಕಲ್ ಅಲ್ಲಿ ಪುನಶ್ಚೇತನ ಆಗಲಿ ಅಂತ. ಈಗ ಏನಾಗ್ತಾ ಇದೆ, ನಾವು ನೋಡಿದ್ದೀವಿ, ರಾಮನಗರ, ಚನ್ನಪಟ್ಟಣ ಠೋ ಅಂತ ಮಳೆ ಬೀಳುತ್ತೆ, ಮೇಘಸ್ಫೋಟ ಆಗಿ ಸಡನ್ನಾಗಿ ಮಳೆ ಬೀಳುತ್ತೆ. ಒಂದು 10 ದಿನ ಬೀಳಬೇಕಾದ ಮಳೆ ಅರ್ಧ ಗಂಟೆಯಲ್ಲಿ ಸುರಿದು ಬಿಡುತ್ತೆ, ಅದು ತೊಳ್ಕೊಂಡು ಹೊರಟೋಗಿರುತ್ತೆ ಮಣ್ಣನ್ನು. ಒಂದು ದಿವಸ ನಂತರ ನೋಡಿದ್ರೆ ನಿಮ್ಗೆ ಏನು ಕಾಣುತ್ತೆ? ಆ ಹಳ್ಳದಲ್ಲೆಲ್ಲ ಬರೀ ಪ್ಲಾಸ್ಟಿಕ್ ರಾಡಿಗಳು, ನಾವು ಬಿಸಾಕಿದ ನೈಲಾನ್ ಬಟ್ಟೆಗಳು, ಹಳೆ ಚಪ್ಪಲ್ಗಳು, ನದಿ ಕೊಳಗಳು. ಪುನಶ್ಚೇತನವನ್ನು ಅದನ್ನು ಮಾಡಿ ಅಂತ ಹೇಳುತ್ತದೆ.
ಅದು ಮಾಡೋ ಮೂಲಕ ಸ್ಟಾಪ್ ಡೆಸರ್ಟಿಫಿಕೇಶನ್, ಆ ಮೂಲಕ ಇನ್ನೇನ ರೆಸಿಲಿಯನ್ಸ್ ಅಂದರೆ ನೀವು ಪುಟಿದೇಳುವ ಚೈತನ್ಯ ನೀವು ಬರಲಿ ಆ ಮೂಲಕ ಅಂತ. ಡ್ರಾಟ್ ರೆಸಿಲಿಯನ್ಸ್ ಅಂದರೆ ಒಂದು ಬರಗಾಲ ಬಂತಪ್ಪ, ಆದರೆ ನಾವು ಸ್ವಸ್ಥವಾಗಿರಬೇಕು ಅಂದರೆ ಸ್ವಲ್ಪ ಮಟ್ಟಿಗಾರು ಕುಡಿಯೋ ನೀರಿರಬೇಕು, ಹಸಿರಿರಬೇಕು, ಗಾಳಿ ಶುದ್ಧ ಆಗಿರಬೇಕು. Allow yourself to come back. ಪುಟಿಯೋದು ಅಂತಾರೆ, ಪುಟಿದೆದ್ದು ನಿಲ್ಲುವ ನಾವೊಂದೇ ಅಲ್ಲ, ದನಕರುಗಳು, ಪಶು ಪಕ್ಷಿಗಳು, ಜಲಚರಗಳು ಎಲ್ಲ ಮತ್ತೆ ರಿಕವರ್ ಆಗಬೇಕು. ಅದು ಈ ವರ್ಷದ ಸ್ಲೋಗನ್. ಅದು ಅದರ ಹಿಂದೆ ತುಂಬ ದೊಡ್ಡ ಅರ್ಥ ಅಡ್ಕೊಂಡಿದೆ. ಅದು ನಾವು ಏನು ಮಾಡ್ತೀವಿ ಅಂದರೆ, ಸ್ಲೋಗನ್ ಕೇಳ್ತೀವಿ, ಒಂದು ಭಾಷಣ ಮಾಡ್ತೀವಿ, ಹೊರಟೋಗ್ತೀವಿ. ಮುಂದಿನ ವರ್ಷ ಹೋದ ವರ್ಷ ನೆಟ್ಟ ಗಿಡದಲ್ಲಿ ಒಂದು ಗುಂಡಿ ಇದೆಯಲ್ಲ, ಅಲ್ಲಿ ಒಂದು ಗುಂಡಿ, ಅಲ್ಲೇ ಇನ್ನೊಂದು ಗಿಡ ನೆಟ್ಟು ಬಿಡೋಣ ಅಂತ ಹೇಳ್ತೀವಿ. ಅಲ್ಲಿ ಆ ಸ್ಥಿತಿ ಬರಬಾರ್ದು ನಾವು. ಇದು ಮುಖ್ಯ ಯಾಕೆ ಅಂದರೆ ಮುಂದಿನ ಪೀಳಿಗೆಗೆ ಇದು ಬಹಳ ಮುಖ್ಯ. ಶಿವರಾಮಗೌಡರು ಆಗಲೇ ಹೇಳಿದರು, ನಾವು ತಪ್ಪು ಮಾಡಿದ್ದೀವಿ, ನಾವು ವಿಜ್ಞಾನ ತಂತ್ರಜ್ಞಾನದ ಆಸರೆ ತಗೊಂಡು ಎಲ್ಲ ಒಳ್ಳೇದು ಮಾಡ್ತಾ ಇದ್ದೀವಿ ಅಂದರೆ ಅದನ್ನೇ ನಾವು ಶಾಪವನ್ನಾಗಿ ಪರಿವರ್ತನೆ ಮಾಡ್ಕೊಂಡಿದ್ದೀವಿ. ಹೊಸದಾಗಿ ನಿಮ್ಮ ಕರಿಯರ್, ನೀವು ಯಾವುದೇ ಕರಿಯರ್ ತಗೊಂಡ್ರೂ ಕೂಡ ಅಲ್ಲಿ ದಯವಿಟ್ಟು ಪರಿಸರಕ್ಕೆ ಮೊದಲನೇ ಆದ್ಯತೆ ಕೊಡಿ. ನಿಮ್ಮಲ್ಲಿ ಅನೇಕ ರೀತಿಯ ಸ್ಕಿಲ್ಗಳಿರ್ಬೋದು, ಪ್ರತಿಭಾವಂತರಿರ್ಬೋದು, ಅವನ್ನೆಲ್ಲವನ್ನ ಕಮ್ಯುನಿಕೇಷನ್ಗೆ, ಪರಿಸರದ ಚಿಂತನೆಯನ್ನು ಇನ್ನೊಬ್ಬರಿಗೆ ಹೇಳಕ್ಕೆ ಅದನ್ನು ಪುನಶ್ಚೇತನ ಮಾಡಿಕೊಳ್ಳಿ. ಚೆನ್ನಾಗಿ ಮಾತಾಡೋರಿದ್ದರೆ ನಿಮ್ಮಲ್ಲಿ ಅನೇಕರು ಇರ್ಬೋದು, ಪ್ರತಿ ವರ್ಷವೂ ಅತ್ಯುತ್ತಮ ಭಾಷಣಕಾರ್ತಿ ಭಾಷಣಕಾರ ಇರ್ತಾರೆ. ದಯವಿಟ್ಟು ಪರಿಸರದ ಬಗ್ಗೆ ಭಾಷಣ ಮಾಡೋದು ಕಲ್ತ್ಕೊಳ್ಳಿ. ನನಗಿಂತ ಚೆನ್ನಾಗಿ ಭಾಷಣ ಮಾಡಿ ನೀವು. ನಿಮ್ಮಲ್ಲಿ ಚೆನ್ನಾಗಿ ಬರೆಯೋರು ಇರ್ಬೋದು. ಪರಿಸರ ನೀವು ಏನಾದರೂ ಆಗ್ರಿ, ನೀವು ನಾಳೆ ಚಾರ್ಟರ್ಡ್ ಅಕೌಂಟೆಂಟ್ ಆಗ್ರಿ, ನೀವು IAS officer ಆಗ್ರಿ, ನೀವು ಮತ್ತಿನ್ನೇನಿಲ್ಲ ಅಂದರೆ ಪೈಲಟ್ ಆಗ್ತಾ ಹೋಗ್ರಿ, ಲೆಕ್ಚರರ್ ಆಗಿ, ದೇವಸ್ಥಾನದ ಸ್ವಾಮೀಜಿಗಳಾದರೂ ಆಗ್ರಿ, ಆಡುವ ಮಾತಿನಲ್ಲಿ ಪರಿಸರದ ಪ್ರಾಧಾನ್ಯ ಇರಬೇಕು.